ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಆಲೂಗೆಡ್ಡೆಯಲ್ಲಿ ಒಂದು ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಳೋಣ. ಇದು ಬಹಳ ಈಸಿಯಲ್ಲಿ ಮಾಡ್ಕೊಳ್ಬೋದು. ಇಲ್ಲಿ ಎರಡು ಆಲೂಗೆಡ್ಡೆನ ತೊಗೊಂಡು ನಾನು ಸಿಪ್ಪೆನ ತಿಕ್ಕೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ತುರ್ಕೋಬೇಕಾಗತ್ತೆ. ನಾನು ಎರಡು ಚಮಚ ಕಡಲೆ ಹಿಟ್ಟು, ಎರಡು ಚಮಚ ಅಕ್ಕಿ ಹಿಟ್ಟು, ಒಂದು ಇಂಚು ಶುಂಠಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ, ಎರಡು ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೂ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮೂರನ್ನು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಈರುಳ್ಳಿನ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ತುರ್ಕೊಳ್ಳೋಣ. ಇದನ್ನು ತುರ್ಕೊಂಡಾಗಿದೆ. ತುರ್ಕೊಂಡು ಎರಡು ಸಾರಿ ನೀರಿನಲ್ಲಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾವೇನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ವಿ ಎಲ್ಲದನ್ನು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ನಾವು ನೀರೇನು ಹಾಕೋದು ಬೇಡ, ಆಲೂಗಡ್ಡೆಲ್ಲ ನೀರಿರೋದ್ರಿಂದ ನಾವು ಅದನ್ನು ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎರಡನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕೈಯಲ್ಲಿ ಕಿವುಚ್ಕೊಂಡು ಅದನ್ನು ಚೆನ್ನಾಗಿ ಎಲ್ಲ ಬೆರೆಸ್ಕೊಳ್ಳೋಣ. ಅದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಅದರಲ್ಲಿ ನೀರಿರುತ್ತೆ. ಹಾಗಾಗ್ಬಿಟ್ಟು ಈರುಳ್ಳಿಲೂ ನೀರಿರುತ್ತೆ. ಉಪ್ಪು ಹಾಕಿದ್ರೆ ಎಲ್ಲದೂ ಬಿಡುತ್ತೆ. ಈಗ ನೋಡಿ ತಯಾರಾಗಿದೆ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ಒಂದು ಎರಡು ಮೂರು ಚಮಚ ಎಣ್ಣೆನ ಹಾಕ್ತಾಯಿದ್ದೀನಿ. ನಂತರ ಕೈಯಲ್ಲಿ ತೊಗೊಂಡು ಅದನ್ನು ಸ್ವಲ್ಪ ಸ್ಮೂತಾಗಿ ಪ್ರೆಸ್ ಮಾಡಿಬಿಟ್ಟು ತವಾದ ಮೇಲೆ ಇಡ್ತಾಯಿದ್ದೀನಿ. ಇದು ಬೇಗನೆ ಮಾಡ್ಕೊಬೋದು ಸ್ನೇಹಿತರೆ. ಮಕ್ಕಳು ಟಿಫನ್ ಬಾಕ್ಸು ತುಂಬೋದು, ತುಂಬ ಖುಷಿಯಾಗಿ ಇದನ್ನು ತಿಂತಾರೆ. ಇದು ಚಟ್ನಿ ಜೊತೆಲಿ, ಟೊಮೊಟೊ ಸಾಸ್ ಜೊತೆಲೆಲ್ಲ ನೀವು ಟಿಫನ್ ಬಾಕ್ಸ್ಗೆ ಹಾಕ್ಬೋದು. ಮನೇಲೂ ಸಹ ತುಂಬ ಇಷ್ಟಪಟ್ಟು ಇದನ್ನು ತಿಂತಾರೆ. ನಾವೀಗ ಏನು ಮನೇಲಿ ಇಲ್ಲ ಅಥವಾ ನಾವು ಏನು ನೆನೆಸ್ಬೇಕಾಗಿತ್ತು ದೋಸೆಗೆ ಯಾವುದಕ್ಕಾದ್ರೂ ನೆನೆಸಿಲ್ಲ ಅನ್ನೋ ಹಾಗಿದ್ರೆ ಒಂದು ಟೈಮಿಗೆ ಇದನ್ನು ಮಾಡ್ಕೊಳ್ಬೋದು. ಇಲ್ಲ ಸಂಜೆ ಸ್ಕೂಲಿಂದ ಮಕ್ಕಳು ಬರ್ತಾರೆ ಅನ್ನೋ ಹಾಗಿದ್ದರೆ ಆಗಲೂ ಸಹ ಐದು ನಿಮಿಷದಲ್ಲಿ ಇದನ್ನು ಮಾಡಿ ಇಡಬಹುದು. ಇದು ಅಂಟೋದಿಲ್ಲ, ಒಡೆಯೋದಿಲ್ಲ, ಏನೂ ಆಗೋದಿಲ್ಲ ಸ್ನೇಹಿತರೆ. ಮತ್ತು ರುಚಿನೂ ಸಹ ಅಷ್ಟೇ ಆಗಿ ಇರುತ್ತೆ. ಈಗ ಇದನ್ನು ನಾನು ಬೇಯಿಸ್ಕೊಂಡಿರೋದನ್ನು ತೆಗಿತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಇಲ್ಲ ಇನ್ನೂ ಬೇಯಿಸ್ಕೊಳ್ಬೇಕನ್ನೋ ಹಾಗಿದ್ದರೆ ನೀವು ಅದನ್ನು ಬೇಯಿಸ್ಕೊಳ್ಬಹುದು. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಹಾಗೂ ಇದು ಬೇಗನೆ ಡೈಜೆಸ್ಟು ಸಹ ಆಗುತ್ತೆ. ಹಸಿರು ಮೆಣಸಿನ್ಕಾಯಿ ಬೇಡ ಅಂತ ಹೇಳಿದ್ರೆ ನೀವು ಚಿಲ್ಲಿ ಫ್ಲೇಕ್ಸು ಹಾಕ್ಕೊಂಡು ಇಲ್ಲ ಖಾರದ ಪುಡಿ ಹಾಕ್ಕೊಂಡು ಮಾಡ್ಕೊಳ್ಬಹುದು. ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸನ್ನು ಸಹ ಹಾಕಿದ್ದೀನಿ. ನೀವು ಚಟ್ನಿ ಜೊತೆಯಲ್ಲಿ ಇಲ್ಲ ಟೊಮೊಟೊ ಸಾಸ್ ಜೊತೆಯಲ್ಲಿ ಇದನ್ನು ತಿನ್ನಬಹುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಹಾಗೂ ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. ಹಾಗೂ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ನೀವು ನೋಡಬಹುದು. Thank you ಸ್ನೇಹಿತರೆ.